ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ರಾಮಪ್ಪ ದೇವಸ್ಥಾನದಲ್ಲಿ 13ನೇ ಶತಮಾನದಲ್ಲಿಯೇ ಶಿಲ್ಪದಲ್ಲಿ ಹೈ ಹೀಲ್ಸ್ ಸ್ಯಾಂಡಲ್, ಅಂದರೆ ಎತ್ತರದ ಚಪ್ಪಲಿಯನ್ನ ಶಿಲ್ಪಕಲೆಯಲ್ಲಿ ಕೆತ್ತಿಸಲ್ಪಟ್ಟಿದೆ. ಹಾಗಾದ್ರೆ ಬನ್ನಿ, ಈ ದೇವಾಲಯದ ವಿಶೇಷತೆ ಮತ್ತು ಈ ಹೈ ಹೀಲ್ಸ್ ಸ್ಯಾಂಡಲ್ನ ವಿಶೇಷತೆ ಏನು ಅಂತ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ತೆಲಂಗಾಣದ ವಾರಂಗಲ್ ಜಿಲ್ಲೆಯಲ್ಲಿರುವ ರಾಮಪ್ಪ ದೇವಾಲಯವು ಸಂಕೀರ್ಣವಾದ ಕೆತ್ತನೆಗಳು ಮತ್ತು ಶಿಲ್ಪಕಲೆಗಳಿಗೆ ಹೆಸರುವಾಸಿಯಾಗಿದೆ ಅಂತ ಹೇಳ್ಬೋದು. ಕ್ರಿಸ್ತಶಕ 1213ರಲ್ಲಿ ಪೂರ್ಣಗೊಂಡ ರಾಮಪ್ಪ ದೇವಾಲಯವು ಹೈ ಹೀಲ್ ಸ್ಯಾಂಡಲ್ ಅನ್ನು ಬಳಸುವ ಮಹಿಳೆಯ ಸುಂದರವಾದ ಶಿಲ್ಪವನ್ನ ಹೊಂದಿದೆ. ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಏನಂದ್ರೆ, ಹೈ ಹೀಲ್ಸ್ ಯುರೋಪ್ನಲ್ಲಿ 17ನೇ ಶತಮಾನದ ಆರಂಭದಲ್ಲಿ ಮಾತ್ರ ಜನಪ್ರಿಯವಾಯಿತು ಅಂತಾನೆ ಹೇಳ್ಬೋದು. ಆದರೆ ರಾಮಪ್ಪ ದೇವಸ್ಥಾನದಲ್ಲಿ ಮಹಿಳೆಯು ಧರಿಸಿದ ಎತ್ತರದ ಪಾದರಕ್ಷೆಯು 12ನೇ ಶತಮಾನದ ಶಿಲ್ಪಕಲೆ ಅಂತಾನೆ ಹೇಳ್ಬೋದು. ಹಾಗಾಗಿ ಭಾರತದಲ್ಲಿ ಇದು ಮೊದಲಿಗೇನೆ ಕಂಡುಹಿಡಿಯಲ್ಪಟ್ಟಿದೆ ಅನ್ನೋದು ಸ್ಪಷ್ಟವಾಗುತ್ತೆ. ಇನ್ನು ಇದು ನಮ್ಮ ಹಿಂದೂಗಳು ಸಾಧಿಸಿದ ಅಭಿವೃದ್ಧಿಯ ಸೂಚನೆ ಅಂತಾನೆ ಹೇಳ್ಬೋದು. ಇನ್ನು ಕಾಲಿನ ಚಲನೆಯು ಕೂಡ ಪರಿಪೂರ್ಣವಾಗಿ ತೋರಿಸುವಂತೆ ಈ ಶಿಲ್ಪವನ್ನ ಅತ್ಯುತ್ತಮವಾಗಿ ಕೆತ್ತಿಸಲ್ಪಟ್ಟಿದೆ. ಇನ್ನು ಈ ಶಿಲ್ಪದಲ್ಲಿ ತೋರಿಸಿದಂಥ ಸಂಕೀರ್ಣವಾದ ಕೆತ್ತನೆಯು ತಂತ್ರಜ್ಞಾನ ಇಲ್ಲದೆ, ಅಂದರೆ ಯಾವುದೇ ಆಧುನಿಕ ತಂತ್ರಜ್ಞಾನ ಇಲ್ಲದೆ ಈ ಶಿಲ್ಪಕಲೆಯು ಅತ್ಯುತ್ತಮವಾಗಿ ಈ ಶಿಲ್ಪಿಯನ್ನ ಕೆತ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ರಾಮಪ್ಪ ದೇವಸ್ಥಾನದ ಇತರ ಕೆಲವು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಬಗ್ಗೆ ತಿಳಿಯೋಣ. ಮೊದಲನೇದಾಗಿ, ಈ ದೇವಾಲಯವು ರಾಮಪ್ಪನ ಶಿಲ್ಪದ ನಂತರ ಪ್ರಸಿದ್ಧಿಯಾಗಿದೆ. ಎರಡನೆಯದಾಗಿ, ಕಪ್ಪು ಬಾಸ್ಟಲ್ ಕಲ್ಲಿನಿಂದ ಕೆತ್ತಿದ ದೇವಾಲಯದಲ್ಲಿ ಹುಡುಗಿಯರು ನೃತ್ಯ ಮಾಡುವಂತಹ ಶಿಲ್ಪಕಲೆಯು ಅತ್ಯದ್ಭುತವಾಗಿದೆ. ಮೂರನೆಯದಾಗಿ, ದೇವಾಲಯವನ್ನು ನಿರ್ಮಿಸಲು ಸುಮಾರು 40 ವರ್ಷಗಳನ್ನು ತೆಗೆದುಕೊಂಡಿದೆ ಮತ್ತು 1213ರಲ್ಲಿ ಈ ದೇವಾಲಯವು ಪೂರ್ಣಗೊಂಡಿದೆ. ನಾಲ್ಕನೆಯದಾಗಿ, ಕಪ್ಪು ಬಾಸ್ಟಲ್ನಿಂದ ಮಾಡಿದ ಶಿವಲಿಂಗವನ್ನ ಈ ದೇವಾಲಯದಲ್ಲಿ ಪೂಜಿಸಲಾಗುತ್ತೆ. ಐದನೆಯದಾಗಿ, ದೇವಾಲಯದಲ್ಲಿನ ನಾಲ್ಕು ಕಂಬಗಳಿಂದ ಹಗಲು ಪ್ರತಿಬಿಂಬಿಸುತ್ತದೆ ಮತ್ತು ಒಳಗಿನ ಗರ್ಭಗುಡಿಯು ಇಡೀ ದಿನ ಪ್ರಕಾಶಿಸುವಂತೆ ಮಾಡುತ್ತೆ. ಆರನೆಯದಾಗಿ, ಈ ದೇವಾಲಯದ ಒಂದು ಗಮನಾರ್ಹ ಅಂಶವೇನೆಂದರೆ ಇದು ನೀರಿನ ಮೇಲೆ ತೇಲುವ ಇಟ್ಟಿಗೆಗಳಿಂದ ಮಾಡಲ್ಪಟ್ಟಿದೆ. ಏಳನೆಯದಾಗಿ, ಇನ್ನು ಈ ದೇವಾಲಯದ ನಿರ್ಮಾಣದ ಸಮಯದಲ್ಲಿ ಬಳಸಲಾದ ಮತ್ತೊಂದು ಉತ್ತಮವಾದ ಕ್ರಮ ಅಥವಾ ಆಧುನಿಕ ತಂತ್ರಜ್ಞಾನ ಅಂದರೆ ಸ್ಯಾಂಡ್ ಬಾಕ್ಸ್, ಅಂದರೆ ಮರಳು ದಿನ್ನಿ ತಂತ್ರಜ್ಞಾನ ಬಳಕೆಯಾಗಿತ್ತು. ಅದು ಅಡಿಪಾಯದ ಹೊಂಡಗಳಿಗೆ ಮರಳನ್ನು ಸೇರಿಸುವುದನ್ನು ಒಳಗೊಂಡಿತ್ತು. ಇದರಿಂದಾಗಿ ಅದು ಭೂಕಂಪಗಳ ಸಂದರ್ಭದಲ್ಲಿ ದೇವಾಲಯವನ್ನು ರಕ್ಷಿಸಲು ಕುಶಾನಾಗಿ ಕಾರ್ಯನಿರ್ವಹಿಸುತ್ತೆ.